ರಾಮ ರಾಮ ನಾಮ ಜಪ ಸಮಿತಿಯ ಸಂಸ್ಥಾಪಕ, ನನ್ನ ಜೊತೆಗೆ ಈಗಾಗಲೇ ಮಡಿವಾಳಪ್ಪ ಅಮರಾವತಿ, ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿಯ ಜಿಲ್ಲಾಧ್ಯಕ್ಷರು, ಅದೇ ರೀತಿ ಸಹೋದರಿ ಗಂಗಮ್ಮ ಗೊರೆಗೋಳ್, ಕಲ್ಯಾಣ ಕರ್ನಾಟಕ ಜನಪರ ಅಭಿವೃದ್ಧಿ ಪರ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷೆ ಮತ್ತು ಈ ಬಾಲಾಜಿ ಹನುಮಾನ್ ಮಂದಿರ ದೇವಸ್ಥಾನದ ಮುಖ್ಯಸ್ಥರು ಮತ್ತು ವ್ಯವಸ್ಥಾಪಕರು ಶ್ರೀ ಚೇತನ್ ಬೆನಕನಹಳ್ಳಿ ಮತ್ತು ನಾಗಭೂಷಣ್ ಪುರಾಣಿಕ್, ನಾಗಭೂಷಣ್ ಹಿರೇಮಠ್ ಕೂಡ ಈ ಗೋಷ್ಠಿಯಲ್ಲಿ ಇರ್ತಾರೆ. ವಿಷಯ, ಈ ಕಳೆದ ವರ್ಷ ಏನು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯ ಒಂದು ಮೂರ್ತಿ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಜನವರಿ 22, 2024ರಂದು. ಅದು ಈಗ ಮುಂಬರುವ ದಿನದ ಅಂತಂದ್ರೆ ಇದೇ ತಿಂಗಳು 22ನೇ ತಾರೀಕು ಜನವರಿ 2025 ಬುಧವಾರದಂದು ಏನದ ಒಂದು ವರ್ಷ ಪೂರೈಸ್ತಾ ಇದೆ. ಆ ಒಂದು ಶುಭ ಗಳಿಗೆಯಲ್ಲಿ ಒಂದು ಧರ್ಮದ ಪರವಾಗಿ ನಾವು ಭಗವಾನ ಮರ್ಯಾದಾ ಪುರುಷೋತ್ತಮ ರಾಮನ ಒಂದು ಸ್ಮರಣೆ ಮಾಡುವ ಮೂಲಕ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಅದು ಯಾವ ರೀತಿ ಅಂತಂದ್ರೆ ರಾಮನ ನಾಮ ಸ್ಮರಣೆ ಜಪ ಮಾಡುವ ಮುಖಾಂತರ. ಅದು ಎಷ್ಟು ಅಂತಂದ್ರೆ 500108 ರಾಮ ರಾಮ ನಾಮ ಜಪವನ್ನು ನಮ್ಮ ಸಮಿತಿ ಒಂದೇ ವತಿಯಿಂದ ನಾವು ಸಾಮೂಹಿಕವಾಗಿ ಮಾಡ್ತಾ ಇದ್ದೀವಿ. ಇಂತಹ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ, ಧರ್ಮದ ಕಾರ್ಯಕ್ರಮದಲ್ಲಿ ಸಮಸ್ತ ರಾಮ ಭಕ್ತರು, ಹನುಮ ಭಕ್ತರು ಎಲ್ಲರಿಗೂ ಮುಕ್ತವಾದ ಒಂದು ಅವಕಾಶವಿರುತ್ತದೆ. ಅದಕ್ಕೆ ಉಚಿತವಾಗಿ ತಾವೆಲ್ಲರೂ ಪಾಲ್ಗೊಳ್ಳಬಹುದು. ಮತ್ತು ಆಸಕ್ತರು ಒಂದು ಮೊಬೈಲ್ನ ಸಂಖ್ಯೆ ಕೊಡ್ತೀವಿ, ಆ ನಂಬರಿಗೆ ತಾವು ವಾಟ್ಸಪ್ ಅಥವಾ ಕಾಲ್ ಮಾಡಿ 15ನೇ ತಾರೀಕು ಇದೇ ತಿಂಗಳು 15 ಜನವರಿ 2015ರ ಒಳಗಾಗಿ ತಾವು ತಮ್ಮ ಹೆಸರನ್ನು ನೋಂದಾಯಿಸಿದರೆ ಸಮಿತಿಯ ಒಂದು ಕಾರ್ಯಕಾರಿಣಿಯವರಿಗೆ ಒಂದು ಅದರ ಒಂದು ವ್ಯವಸ್ಥೆ ಮಾಡಲು ಅವಕಾಶದ ಬಗ್ಗೆ ಒಂದು ಲೆಕ್ಕ ಸಿಗುತ್ತದೆ. ಆ ವಿಷಯದಿಂದ, ಆ ಉದ್ದೇಶದಿಂದ ಒಂದು 15ನೇ ತಾರೀಕುವರೆಗೆ ತಾವು ತಮ್ಮ ಹೆಸರನ್ನು ನೋಂದಾಯಿಸ್ಬೋದು. ಆ ಸಂಪರ್ಕ ಸಂಖ್ಯೆ 9900657317. ಅದೇ ನಂಬರು 9900657317 ನಂಬರ್ಗೆ ತಾವು ಸಂಪರ್ಕ ಮಾಡಬಹುದು ಅಥವಾ ವಾಟ್ಸಪ್ ಮಾಡಬಹುದು. ಯಾವುದೇ ಒಂದು ಧರ್ಮ ಉಳಿಯಬೇಕಾದರೆ ಅದರ ಹಿನ್ನೆಲೆಯಿಂದ ನಾವು ಬರಬೇಕಂತ ನಾವು ಕೇಳಿದ್ದೀವಿ. ನಮ್ಮ ಭಾಗೇಶ್ವರ ಧಾಮದ ಶ್ರೀ ಧೀರೇಂದ್ರ ಕೃಷ್ಣ ಶಾಸ್ತ್ರಿಯವರಿಂದ ಕೇಳಿದ್ದೀವಿ. ಅದು ಯಾವ ರೀತಿಯಿಂದ ಇವತ್ತಿನ ದಿನ ನಾವು ಈ ಪಾಶ್ಚಾತ್ಯ ಸಂಸ್ಕೃತಿಯ ಬಗ್ಗೆ ಬಹಳಷ್ಟು ಮೊರೆ ಹೋಗಿದ್ದೀವಿ. ಅದು ಬೆಳಗಾದರೆ ನಾವು ಅದೇ ಒಂದು ವಿಚಾರಗಳನ್ನು, ಅದೇ ಒಂದು ಆಚರಣೆಗಳನ್ನು ಮಾಡ್ತಾ ಇದ್ದೀವಿ. ಯಾವ ವರ್ಷ ಬಂತು ಅಂತಂದ್ರೆ ಅದು ನಮ್ಮ ಸಂಪ್ರದಾಯ ಪ್ರಕಾರ ಯುಗಾದಿ ವರ್ಷ ನವವರ್ಷವಾಗಿರುತ್ತದೆ. ಅದನ್ನು ಬಿಟ್ಟು ನಾವು ಪಾಶ್ಚಾತ್ಯ ಬಗ್ಗೆ ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ದಿನ ಬೆಳಗಾದರೆ ನಾವು ಬಳಸುವಂತಹ ಪದ, ನಾವು ಆಚರಿಸುವಂತಹ ಹಬ್ಬ ಮತ್ತು ನಾವು ಸೇವಿಸುವಂಥ ಒಂದು ಆಹಾರ ಕೂಡ ಪಾಶ್ಚಾತ್ಯವಾಗಿದೆ, ಬಹುತೇಕವಾಗಿ ಪಾಶ್ಚಾತ್ಯವಾಗಿದೆ, ವೆಸ್ಟರ್ನ್ ಥರ ಆಗಿಬಿಟ್ಟಿದೆ. ಆದ ಕಾರಣ ನಾವು ನಮ್ಮ ನೆಲದ ಕಡೆ ಬರಬೇಕು ಅಂತ, ಸ್ವದೇಶಿಯ ಕಡೆ ಬರಬೇಕಂತ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯಮಾಡಿ ತಾವು ಮಾಧ್ಯಮದ ವತಿಯಿಂದ ನಾವು ಕೇಳೋದೇನಂತಂದರೆ, ಈ ಕಾರ್ಯಕ್ರಮಕ್ಕೆ ಹನುಮ ಮತ್ತು ರಾಮ ಭಕ್ತರೆಲ್ಲರೂ ಸೇರಿ ಭಾಗವಹಿಸಿ ತಾವು ಪುನೀತರಾಗಬೇಕೆಂದು ಕೇಳ್ಕೊಳ್ತೀನಿ. ಧನ್ಯವಾದಗಳು. ರಮೇಶ್ ಬಿದರ್ಕರ್, ರಾಮನಾಮ ಜಪ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ. ಈ ಕಾರ್ಯಕ್ರಮ ನಡೆಯುವಂಥ ಸ್ಥಳ ಚೌಡೇಶ್ವರ ಶಾಲೆಯ ಪಕ್ಕದಲ್ಲಿ ಚೌಡೇಶ್ವರ ನಗರ ಶ್ರೀ ಬಾಲಾಜಿ ಹನುಮಾನ ದೇವಸ್ಥಾನದಲ್ಲಿ, ಬ್ರಹ್ಮಪುರ.